ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡಕತ್ತೀನಿ. ಇತ್ತೀಚೆಗೆ ನೀವೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿರ್ಬೋದು, ಒಂದು ಆಕಳ ಅಥವಾ ಎತ್ತ, ಈ ಬಿಡಾಡಿ ದನಗಳು ಅಂತ ಹೇಳ್ತಾರಲ್ಲ, ಬಿಡಾಡಿ ದನಗಳು ಒಂದು ಕಲಬುರಗಿಯ ಮಾರ್ಕೆಟ್ನಲ್ಲಿ ದಿಢೀರನ ಒಬ್ಬ ವ್ಯಕ್ತಿ ಮೇಲೆ ದಾಳಿ ಮಾಡಿ ಆತನ ಪ್ರಾಣ ಕಿತ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿತು. ಅದನ್ನು ಬಿಡಿಸಾಕ ಬಹಳಷ್ಟು ಜನ ಅಲ್ಲಿ ಜನ ಪ್ರಯತ್ನ ಪಟ್ಟರು, ಕಲ್ಲು ಹಿಟ್ಟಿದ್ರು, ಏನೇನೋ ಹರಸಾಹಸ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಆ ದನ ಆತನ ಬಿಡಲಿಲ್ಲ. ಕೊನೆಗೇನೋ ಅವನ ಅದೃಷ್ಟ ಚೆನ್ನಾಗಿತ್ತೋ ಏನಿತ್ತೇನೋ ಆತ ಬದುಕುಳ್ದ. ಅದೇ ರೀತಿ ಅದೇ ಮಾದರಿಯಲ್ಲಿ ಜಮಖಂಡಿ ನಗರದಲ್ಲಿಯೂ ಕೂಡ ಬಿಡಾಡಿ ದನಗಳು ತಮ್ಮದೇ ಆದಂಥ ಒಂದು ಪಾರುಪತ್ಯವನ್ನು ಮಾಡ್ತಾ ಇದ್ದವು. ಬಹಳಷ್ಟು ಸಾರಿ ನಾವು ಸಾರ್ವಜನಿಕವಾಗಿ ಎಲ್ಲರೂ ಮನವಿ ಮಾಡಿದ್ರು ಕೂಡ ಈ ಪ್ರಾಣಿಗಳನ್ನು ಹತ್ಯೆ ಮಾಡೋದು ಅಪರಾಧ ಅಂತ ಗೊತ್ತು. ಆದ್ರೆ ಈ ಪ್ರಾಣಿಗಳನ್ನ ಏನು ಬಿಡಾಡಿ ದನಗಳದಾವ, ಇದಕ್ಕೆ ಮಾಲಕರು ಕೂಡ ಅದಾರ. ಬಹಳಷ್ಟು ಜನ ಈ ದನಗಳ ಮಾಲೀಕರು ಅದಾರ. ಅವರು ಕೂಡ ಯಾವುದೇ ರೀತಿ ಈ ದನಗಳ ಬಗ್ಗೆ ಒಟ್ಟ ಕಾಳಜಿ ವಹಿಸಂಗಿಲ್ಲ. ಅವರು ಯಾರೋ ಸಾರ್ವಜನಿಕರು ಎಲ್ಲೋ ಊಟ ಹಾಕ್ತಾರೆ, ಎಲ್ಲೋ ಮಾಡ್ತಾರೆ, ಏನೋ ಮಾಡ್ತಾರೆ. ಅದು ಏನೋ ಒಂದ್ ವೇಳೆ ಆಕಳಿದ್ರೆ ಗಬ್ಬಾಯ್ತು, ಅದು ತನ್ನ ಮಗುವನ್ನೇನು ಹೆರಿಗೆ ಆಯ್ತು ತಿಳ್ಕೋದ್ರದು, ಅದು ಇಳಿತಂದ್ರ ಅವಾಗ ಓಡಿ ಬರ್ತಾರೆ ನಮ್ಮ ಕರು ನಂಬದ್ರಿ ಅಂತ ಹೇಳಿ ಕಿಶನ್. ಅಂತ ನಾಲಾಯಕ ಮಾಲಕರು ಅದಾರ ಈ ದನಗಳನ್ನ ಬೀದಿಗೆ ಬಿಟ್ಟವರು. ಮತ್ತು ನಮ್ಮ ನಗರಸಭೆ ಇದನ್ನ ಮುತುವರ್ಜಿ ವಹಿಸ್ಬೇಕಾಗೈತಿ. ಯಾಕಂದ್ರೆ ಸಾಕಷ್ಟು ಅಂದ್ರೆ ಸಾಕಷ್ಟು ಇಷ್ಟು ನಮೂನಿ ಜನರಿಗೆ ತೊಂದರೆ ಆಗುತ್ತೆ ಅಂದ್ರ ಒಂದು ಟೂ ವೀಲರ್ ಮೇಲೆ ಹೋಗ್ಲಿಕ್ಕೂ ಸಹ ಒಂದು ದೊಡ್ಡ ಪ್ರಮಾಣದ ಒಂದು ಸಮಸ್ಯೆ, ಫೋರ್ ವೀಲರ್ದಾಗ ಅಡ್ಡಾಡೋರಿಗೆ ಸಮಸ್ಯೆ, ಅದೆಷ್ಟು ಆಕ್ಸಿಡೆಂಟ್ಗಳಾಗತ್ತವೋ ಗೊತ್ತಿಲ್ಲ. ಈಗ ನೋಡ್ರಿ, ನೇರವಾಗಿ ಜಮಖಂಡಿಯ ಹೃದಯ ಭಾಗದಲ್ಲಿ ಈ ದನಗಳು ಜಗಳಾಡವು. ಇವುಗಳು ನೋಡಿದ್ರೆ ಒಂದು 4-5 ಗಾಡಿ ಡ್ಯಾಮೇಜ್ ಆಗಿ ಹೋದ್ವು ಈಗ. ಹಾಗಾಗಿ ನಾವು ಮೊನ್ನೆ ನಗರಸಭೆ ಪೌರಾಯುಕ್ತರನ್ನ ಕೇಳಿದಾಗ ಹೇಳಿದ್ರು, ಇಲ್ಲ ನಾವು 2-3 ದಿನಗಳಲ್ಲಿ ದನಗಳನ್ನ ನಾವು ಅವಕ್ಕೆ ಕಠಿಣವಾದಂತ ಕ್ರಮವನ್ನು ಜರುಗಿಸ್ತಾ ಇದ್ದೀವಿ ಅಂತ ಹೇಳಿ. ದಯವಿಟ್ಟು ಕಮಿಷನರ್ ಅವ್ರಿಗೆ ವಿನಂತಿ ಮಾಡ್ತೀವಿ, ಪೊಲೀಸ್ ಇಲಾಖೆಗೆ ನಾವು ವಿನಂತಿ ಮಾಡ್ತೀವಿ, ಈ ಏನು ಗೋಶಾಲೆಗಳು ಎಲ್ಲಿದಾವು, ಏನು ಅವು ಹೆಂಗ್ ಕಾರ್ಯನಿರ್ವಹಿಸಾಕತ್ತಾವು, ಈ ದನಗಳು ಯಾರು, ಇದ್ರ ಮಾಲೀಕರು ಯಾರು, ಇದ್ರ ಪತ್ತೆ ಹಚ್ಚ್ರಿ ಇಮಿಡಿಯೇಟ್ ಆಗಿ ಜಮಖಂಡಿ. ಯಾಕಂದ್ರೆ ಮೊದಲ ರಸ್ತೆಗಳು ಸಿಕ್ಕಾಪಟ್ಟೆ ಇಕ್ಕಟ್ಟಿನ ಹೋಗದಾವ, ಬಹಳ ಸಣ್ಣ ರಸ್ತೆಗಳದಾವ, ವೆಹಿಕಲ್ಗಳ ಸಂಖ್ಯೆ ಗಣನೀಯವಾಗಿ ಏರೈತಿ. ಈ ಕಡೆ ಶಾಸಕರುಗಳು ಮಂತ್ರಿಗಳು ಕೇಳಿದ್ರೆ ಇಲ್ಲ ನಾವು ಜಮಖಂಡಿ ಅಗಲೀಕರಣ ಮಾಡ್ತೀವಿ ಅಂತಾರ, ಹೇಳಿಕೆ ಕೊಡ್ತಾರ. ಅದೇನಾಕತ್ತೋ ಗೊತ್ತಿಲ್ಲ, ಏನು ಹಿಂದಿನ ಬಾಜು ಏನ್ ಬ್ಯಾಗ್ ಬರ್ತಾವ ಮತ್ತೊಂದು ಬರ್ತಾವ ಗೊತ್ತಿಲ್ಲ, ರಸ್ತೆಗಳಂತೂ ಹಂಗ ಉಳ್ದಾವ.
ಸಾಕಷ್ಟು ಇಕ್ಕಟ್ಟಿನ ಪ್ರದೇಶ ಐತಿ. ಪೊಲೀಸರು ಹರಸಾಹಸ ಮಾಡಿ ಗುರುವಾರ ಈ ಕಡೆ ನಿಂದ್ರಿಸ್ರಿ, ಬುಧವಾರ ಈ ಕಡೆ ನಿಂದ್ರಿಸ್ರಿ, ಮಂಗಳವಾರ ಈ ಕಡೆ ನಿಂದ್ರಿಸ್ರಿ, ಸೋಮವಾರ ಈ ಕಡೆ ನಿಂದ್ರಿಸ್ರಿ ಅಂತ ವೆಹಿಕಲ್ಗಳನ್ನ ಒಂದೊಂದು ದಂಡಿಗೆ ಹಚ್ಕೊಂಡು ಒಂದ್ ಏನೋ ಒಂದ್ ಈ ಬೀದಿ ವ್ಯಾಪಾರಸ್ಥರು ಅವ್ರನ್ನೆಲ್ಲ ನಿಯಂತ್ರಣ ಮಾಡ್ಬೇಕಲ್ಲ. ಕಾಯಿಪಲ್ಯ ಮಾರೋರು, ಹಣ್ಣು ಹಂಪಲ ಮಾರೋರು, ಬೇರೆ ಬೇರೆ ವ್ಯಾಪಾರ ಮಾಡೋರ್ನೆಲ್ಲ ಕಂಟ್ರೋಲ್ ಮಾಡಿ ಹೆಂಗೋ ಒಂದು ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡಕತ್ತಾರ. ಇದ್ರ ಮಧ್ಯೆ ಈ ದನಗಳ ಇಷ್ಟು ಕೆಟ್ಟ ಹಾವಳಿ ಆಗೈತಿ ಅಂದ್ರ ಈ ಏನೋ ಇದು ಹೇಳ್ತಾರಲ್ಲ ಗೋಮಾತೆಯ ರಕ್ಷಕರು ಅನ್ನೋರು ಎಲ್ಲಿದಾರೋ ಗೊತ್ತಿಲ್ಲ, ಏನೋ ಅವರು ದಾನ ಮಾಡಂಗಿಲ್ಲ ಇಲ್ಲಿ. ಆ ರಸ್ತೆ ಮೇಲೆ ಹೆಂಡಿ ಹಾಕ್ತಾವ, ರಸ್ತೆ ಮೇಲೆ ಜನರಿಗೆ ಇರಿಯಾಕ್ ಬರ್ತಾವ, ರಸ್ತೆ ಮೇಲೆ ಅವು ಕಾದಾಡ್ತಾವ. ಹಿಂಗಾಗಿ ಸಿಕ್ಕಾಪಟ್ಟಿ ತೊಂದರೆ ಆಗೈತಿ. ನಾವು ಸಂಘರ್ಷ ಒತ್ತಾಯ ಮಾಡ್ತೀವಿ, 2 ದಿನ ಒಳಗ ಜಮಖಂಡಿ ಒಳಗ ಪೂರ್ತಿ ದನಗಳೆಲ್ಲ ಹೋಗ್ಬೇಕು. ಇವು ಗೋಶಾಲೆಗೆ ಹಾಕ್ರಿ, ಇಲ್ಲ ಎಲ್ಲರೂ ಹೋಗಿ ಬಿಟ್ರೆ ಬರ್ರಿ, ಏನಾರ ಮಾಡ್ರಿ. ಮತ್ತೆ ಆ ಮಾಲೀಕರ ಮೇಲೆ ಕಠಿಣವಾದಂತ ಕ್ರಮ ಮಾಡ್ರಿ. ಈಗ ಬೇರೆ ಬೇರೆ ಆಕಳ ಅಷ್ಟ ತೊಂದರೆ ಅಲ್ಲಿದು, ಈ ಕತ್ತಿ ಸಾಕೋರ್ಗೆ ಸಹಿತ ಇದೇ ರೀತಿ ಐತಿ ಇವ್ರು. ಈ ಕತ್ತಿ ಸಾಕೋರು ಏನ್ ಮಾಡ್ತಾರಂದ್ರ ತಮ್ಮ ಕತ್ತೆಗೆ ಹಣ ಬರೋವರೆಗೂ, ಅಂದ್ರೆ ನಮ್ಮಲ್ಲಿ ಕೆಲವೊಂದಿಷ್ಟು ಇಟ್ಟಂಗಿ ಬಟ್ಟಿಗಳದಾವಲ್ಲ, ಅಲ್ಲೆಲ್ಲ ಕತ್ತೆಗಳನ್ನ ಬಿಡ್ತಾರೆ. ಇಟ್ಟಂಗಿ ಬಟ್ಟಿ ಬಂದು ಅದು ಒಂದು ತಕ್ಷಣ ಅದ್ರ ತಂದು ಈ ಜಮಖಂಡಿ ನಗರದ ಬಿಟ್ಬಿಡೋದು. ಅವು ಯಾರು ಅವಕ್ಕ ಹಿಂದೆ ಬೆನ್ನ ಹತ್ತಂಗಿಲ್ಲ, ಏನೂ ಆಗಂಗಿಲ್ಲ. ಆ ಪಾಪ ಕತ್ತಿಗಳದ್ದೇನಾದ್ರೂ ಒಂದು ಸೊಂಟ ವಂಕಾಗಿರ್ತೈತಿ, ಕಾಲು ಮುರಿದಿರ್ತೈತಿ, ಅನಾರೋಗ್ಯ ಪೀಡಿತ ಸಾಯ್ತಿರ್ತಾವ. ಬಹಳಷ್ಟು ಅಂದ್ರೆ ಬಹಳಷ್ಟು ಹೃದಯ ವಿದ್ರಾಕವಾದಂತ ಒಂದು ಘಟನೆಗಳ ಜಮಖಂಡಿ ನಗರದಾಗ ನಡೆಯಕತ್ತಾವ. ಜಮಖಂಡಿ ಏನ ನಮ್ಮ ಮಾರ್ಕೆಟ್ ಏರಿಯಾ ಐತಲ್ಲ, ಸರಾಫ್ ಬಜಾರ್ ಇರ್ಬೋದು, ಜೋಳದ ಬಜಾರ್ ಇರ್ಬೋದು, ಈ PB high school ಇರ್ಬೋದು, ಈ ಏರಿಯಾದಲ್ಲಿ ಮಾರ್ಕೆಟ್ ನಮ್ಮೇನ ಪಾಗಸಾಲೆ ಅಂತಾರ ಮಾರ್ಕೆಟ್ ಏರಿಯಾ, ಹನುಮಾನ್ ಚೌಕ್ ಐತಲ್ಲ, ಇಲ್ಲಿ ಎಲ್ಲ ಸಿಕ್ಕಾಪಟ್ಟಿ ಇಕ್ಕಟ್ಟಿನ ರಸ್ತೆಗಳು. ಇಲ್ಲೇ ಏನ ಅತಿ ಹೆಚ್ಚು ದನಗಳೆಲ್ಲ ಬೀದಿ ಬಿಡಾಡಿ ದನಗಳಂತ ಹೇಳ್ಬೋದು ಅಥವಾ ಮಾಲಿಕೆ ದನಗಳು ಗೊತ್ತಿಲ್ಲ. ಬಹಳ ವರ್ಷಗಳಿಂದ ಬಹಳಷ್ಟು ಒಂದ್ ಏನಪ್ಪಾ ಅಂದ್ರೆ ಬಹಳ ಮಂದಿಗೆ ಕಮಿಷನರ್ಗಳು ಬಂದು ಹೋದ್ರು, ಎಲ್ಲ ಹೋದ್ರು, ಎಲ್ಲರಿಗೆ ಮನವಿ ಮಾಡಿವಿ, ಯಾರೂ ಕ್ರಮ ತಗೊಂಡಿಲ್ಲ. ಈ ಕಮಿಷನರ್ ಹೇಳ್ಯಾರ, ಜ್ಯೋತಿ ಗಿರೀಶ್ ಅವರು, ಇಲ್ಲ ನಾನು ಖಂಡಿತವಾಗ್ಲೂ ಕ್ರಮ ಜರುಗಿಸ್ತೀನಿ ಅಂತ ಹೇಳ್ಯಾರ. ಈ ದನಗಳನ್ನ ಬಿಡಾಡಿ ದನಗಳಿಗೆ ಕಡಿವಾಣ ಹಾಕ್ಲೇಬೇಕು. ಬಹಳ ಅಂದ್ರೆ ಇದ್ರ ಯಾವ್ದಾದ್ರು ಒಂದು ಜೀವ ಹಾನಿ ಆದ್ರೆ ಅದಕ್ಕೆ ನೇರವಾಗಿ ತಾಲೂಕು ಆಡಳಿತ ಕಾರಣ ಆಕೈತಿ. ಯಾಕಂದ್ರೆ ಈಗ ಗಾಡಿಗಳ ನುಕ್ಸಾನ್ ಕೊಡೋರು ಯಾರು, ಅದನ್ನ ಗಾಡಿಗಳ ಮೇಲೆ ದನಗಳು ಬೀಳಾಕತ್ತಾವ. ಇನ್ನೊಂದು ಜನರಿಗೆ ಏನಾದ್ರು ಹಾಯ್ದು ಅವ್ರ ಪ್ರಾಣ ಹಾನಿಗೆ ಮಕ್ಳು ಅಡ್ಡಾಡ್ತಿರ್ತಾವ, ಸ್ಕೂಲ್ ಮಕ್ಳು ಅಡ್ಡಾಡ್ತಿರ್ತಾವ, ಹೆಣ್ಣು ಮಕ್ಳು ಅಡ್ಡಾಡ್ತಿರ್ತಾರ, ವೃದ್ಧರು ಅಡ್ಡಾಡ್ತಿರ್ತಾರ, ವಯಸ್ಸಾದವರು. ಇದೆಲ್ಲ ನೋಡ್ತಾ ಇದ್ರೆ ಬಹುಶಃ ಒಂದ್ 2-3 ಹೆಣ ಬಿದ್ದ ಬಳಕನ ಇದನ್ನ ಏನು ಕ್ರಮ ಜರುಗಿಸ್ತಾರೇನೋ ಅಂತ ನಮಗೆ ಡೌಟ್ ಬರಾಕತ್ತೈತಿ. ಆದಷ್ಟು ಬೇಗ ಏನಪ್ಪಾ ಅಂದ್ರ ಈ ನಗರಸಭೆ ಮತ್ತು ನಮ್ಮ ಜಮಖಂಡಿ ತಾಲೂಕು ಆಡಳಿತ ಈ ದನಗಳಿಗೆ, ಬಿಡಾಡಿ ದನಗಳಿಗೆ ಕಡಿವಾಣ ಹಾಕ್ಬೇಕು. ಒಂದ್ ವೇಳೆ ಅದ್ರ ಮಾಲೀಕರಿದ್ರೆ ಮಾಲೀಕರಿಗೆ ದನಗಳನ್ನ ಒಪ್ಸಂಗಿಲ್ಲ, ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕು ಅವ್ರ ಮ್ಯಾಗ. ಯಾಕ ಅವರು ಮಾಲೀಕಿ ದನಗಳನ್ನ ಇಲ್ಲಿ ರಸ್ತೆ ಮೇಲೆ ಬಿಡಾಕ ಏನ್ ತಿಳ್ಕೊಂಡಾರ ಅವರು? ಅವ್ರಿಗೇನ್ ಕಾನೂನು ಅರಿವು ಐತೋ ಇಲ್ಲೋ ಅದ್ರ ಬಗ್ಗೆ ಒಂದಿಷ್ಟು ಎನ್ಕ್ವೈರಿ ಮಾಡಿ ಮಾಲೀಕರು ಯಾರಾದ್ರೂ ಅವ್ರ ಮೇಲೆ ಕ್ರಮ ಜರುಗಿಸ್ರಿ. ಮತ್ತೆ ಒಂದ್ ವೇಳೆ ಅವು ಬಿಡಾಡಿ ದನಗಳಾಗಿದ್ರೆ ಅಥವಾ ಎಲ್ಲರೂ ಗೋಶಾಲೆಗೂ ಏನೋ ಒಂದ್ ಕಡೆ ಹಾಕಿ ಜಮಖಂಡಿ ನಗರದಲ್ಲಿ ಮುಂದಾಗುವಂತ ಅನಾಹುತವನ್ನ ತಪ್ಪಿಸ್ಬೇಕಂತೆ ಸಂಘರ್ಷ ನ್ಯೂಸ್ ಈ ಮೂಲಕ ತಿಳಿಸ್ತಾ ಇದೆ. ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕ ನೋಡ್ತಾರೆ. ಧನ್ಯವಾದಗಳು.